ನಮಸ್ಕಾರಪ್ಪ ಎಲ್ಲರಿಗೆ. ನಾವು ಬಂದೇವ್ರಿ ಇವತ್ತ ನಮ್ಮ ಹೊಲಕ್ಕೆ ಹತ್ತಿ ಬಿತ್ತಬೇಕಂತ. ಮುಂದೆ ಹತ್ತಿ ಬಿತ್ತದ ವಿಡಿಯೋ ಹಾಕ್ತೀನಿ ನೋಡ್ರಿ. ನಾವ್ರೇ ಮೊದ್ಲು ಹೊಲ್ದಾಗ ಬಂದು ನಿಂತೇವ್ರಿ ಒಬ್ರೇ, ಇನ್ನೂ ಯಾರೂ ಹೊಲ್ದಾಗ ಬಂದಿಲ್ಲ. ನಮ್ಮ ಅಪ್ಪರಂತೂ ಹೊಂಟಾರ್ರಿ ಹಿಂದೆ, ಎತ್ಕೊಳ್ತಂದು ಹೊಂಟಾರ್ರಿ. ನಾವಂತೂ ಮೊದಲು ಬೈಕ್ ಮೇಲೆ ಬಂದೇವ್ರಿ. ಇದೇ ನೋಡ್ರಪ್ಪ ನಮ್ಮ ಹೊಲ. ಯಾಕೋ ಸೌಂಡ್ ಹೊಂಟದ್ರಿ ಎತ್ತಿನ ಗಾಡಿದು. ನಮ್ಮ ಅಪ್ಪವ್ರು ಬಂದ ಅನಿಸ್ತದ್ರಿ. ಬತ್ ನೋಡ್ರಿ ಗಾಡಿಯಲ್ಲಿ. ನಿನ್ನೆ ಅರ್ಧ ಬಿತ್ತಿದವ್ರಿ, ನಿನ್ನೆ ಮಳೆ ಬಂದದ್ರಿ. ಮಳೆ ಬಂದಿಕ್ಕಲ್ಲಕ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದವ್ರಿ. ಈಗ ಅರ್ಧ ನಾವು ಚಾಲು ಮಾಡ್ಬೇಕ್ರಿ ಬಿತ್ತದು. ಬಿತ್ತಕ್ಕಂತೂ ಯಾರೂ ಬಂದಿಲ್ರಿ, ನಮ್ಮ ಪಪ್ಪನ ಇಬ್ಬರೇ ಬಂದೆವು. ಕೂಲಿ ಆಳು ಸಿಗಲ್ಲಾಗ್ಯಾರ್ರಿ ಯಾರು ನಾವು ಬಿತ್ತಕ್ಕೆ. ಇಬ್ಬರೇ ಬಂದೇವ್ರಿ, ಅದೆಲ್ಲ ಇಬ್ಬರೇ ಬಿತ್ತೇವ್ರಿ. ನೋಡ್ರಿ ವಿಡಿಯೋ. ಆಯ್ತು, ಇಲ್ಲಿ ಗಳೆ ಅದ ನೋಡ್ರಿ. ಗಳೆ ಐತಿ, ಕಟ್ಬೇಕ್ರಿ. ಆಯ್ತು, ಎತ್ಕೊತಂದು ಆಯ್ತು, ಗಳೆ ಕಟ್ಟೈತೇವ್ರಿ ಈಗ. ಆಯ್ತು, ಎಲ್ಲ ರೆಡಿ ಮಾಡ್ಕೊಂಡು ಗಳೆ ಕಟ್ಟಿದೇವ್ರಿ. ರೆಡಿ ಮಾಡಿದೇವ್ರಿ. ರೆಡಿ ಮಾಡಿ ನಿಂತೇವ್ರಿ. ಹಂಗೆ ಚಾಲು ಮಾಡಿದೇವ್ರಿ ನೋಡ್ರಪ್ಪ ಬಿತ್ತಾಕ. ಆಯ್ತು, ಮುಂದೆ ವಿಡಿಯೋ ಐತಿ, ಹಂಗೆ ನೋಡ್ರಪ್ಪ. ಯಾಕೆ ನಿಂತಿರಂತ ಯೋಚನೆ ಮಾಡತ್ತೀರಿ? ಇಲ್ಲಿ ಗಿಡ ಬಿದ್ದೈತ್ರಪ್ಪ ಒಂದು. ಆ ಗಿಡ ಗಳೆ ಹೊಡ್ಲಿಕ್ಕೆ ಬರ್ಲಾಗ್ಯದ್ರಿ, ಬಿತ್ತಕ್ಕೆ ಬರ್ಲಾಗ್ಯದ, ಅಡ್ಡಾಗ್ಯದ ಅದೊಂದು ಗಿಡ ನಮಗೆ. ಅದಕ್ಕೆಲ್ಲ ಗಿಡ ನಮ್ಮ ಅಪ್ಪರು ಕಡದ್ರಿ. ಆಯ್ತು, ಕಡ್ದದ ಎಲ್ಲ ಹಾಗೆ ಜಗ್ದೇವ್ರಿ. ಅದಕ್ಕೆ ಜಗ್ಗಿ ಅಡ್ಡಾಲತ್ತಿತ್ತು. ಜಗ್ಗಿ ಹಾಗೆ ಅರಣಿ ಮೇಲೆ ಒತ್ತೇವ್ರಿ. ಅದಕ್ಕೆ ಅರಣಿ ಮೇಲೆ ಹಾಕ್ಬಿಟ್ಟೇವ್ರಿ ಎತ್ತಿ ಅದಕ್ಕೆ. ಈಗ ಕ್ಲೀನ್ ಮಾಡಿದೆವು ನೋಡ್ರಿ, ಎಲ್ಲ ಕ್ಲೀನ್ ಮಾಡಿದೆವು, ಫುಲ್ ಸ್ವಚ್ಛ ಆಯಿತು. ಆಯ್ತು, ಈಗ ಮತ್ತೆ ಹಾಗೆ ಬಿತ್ತಕ್ಕೆ ಚಾಲು ಮಾಡಿದೇವ್ರಿ. ಮತ್ತು ಹಂಗೆ ಬಿತ್ತೇವ್ರಿ ಜರ. ಬಿಸಿಲು ಒಂದು ಭಾಳ ಆಗಿತ್ತು ರೀ ಅಪ್ಪ. ಅದಕ್ಕೆ ಒಂದು ಜರ ಹೋಗಿ ನೀರು ಕುಡ್ದೇವ್ರಿ.
ಆಯ್ತು, ನೀರು ಕುಡ್ದೇವ್ರಿ. ಸ್ವಲ್ಪ ನೀರು ಕುಡ್ದು ಮತ್ತೆ ಚಾಲು ಮಾಡಿದೇವ್ರಿ ಬಿತ್ತಾಕ.
ಹಾಂ ಹಾಂ ಹಾಂ. ಬರಪ್ಪ ಎಲ್ಲರೂ ಊಟ ಮಾಡಮ್ಮ.
ಆಯ್ತು, ಟೈಮ್ ಒಂದು 2 ಆಗೈತ್ರಿ, 2 ಆಗೈತಿ. ಹಸು ಮಾತ್ರ ಭಾಳ ಆಗೈತ್ರಿ.
ಊಟ ನೋಡ್ರಿ, ಚಪಾತಿ, ಕಡಬ, ಬಟಾಟಿ ಪಲ್ಯ ಜಡ್ತನ್ ಜಡ್ದು ಬಿಟ್ಟವ್ರಿ.
ತಾತನ ಮಗ ಚಪಾತಿ ನೋಡಿ ತೋ ಹಂಗೆ ನೋಡಿ.
ನಮ್ಮ ಮಮ್ಮಿ ಬಂದಿರ್ರಿ. ನನ್ನ ಕೆಲಸ ಮುಗಿತತ್ತ ಅನ್ಕೊಂಡಿದ್ರಿ, ಆರಾಮಾಗಿ ನಾ ಕೂತಿದ್ರಿ. ಮತ್ತಿದ್ರ ನಮ್ಮ ಪಪ್ಪ ಗಿಡ ಕಡಿ ಅಂದ್ರಿ. ಮತ್ತು ನಂಗೆ ಮತ್ತು ನೋಡ್ರಪ್ಪ, ಗಿಡ ಕಡಿತೀನಿ ಹಂಗೆ ಗಿಡ ಕಡಿಲಿತ್ರಿ. ಗಿಡ ಕಡ್ದ ಜಗ್ ಬಿಟ್ರಿ ಜಗ್ಗಿ.
ಆಯ್ತು, ಗಿಡ ಕಡ್ದ ಜಕ್ಕೊಂಡ್ ಒಯ್ದು ಗಾರ್ಯಾಗ ಹಾಕ್ಬೇಕಂದ್ರಿ, ಗಾರೆ ಹಾಕಿದೆ ರೀ. ಆಯ್ತು, ಗಾರ್ಯಾಗ ಒತ್ತು ಬಿಟ್ಟೆ ರೀ ಅದು. ದಂಡೆ ಓ ಇಸು ಇವು ಬಿ ಅಲ್ಲೇ ಗಾರೆ ಹಾಕ್ಬೇಕು ಒಯ್ದು. ಮೊದಲು ಅವು ಅಡ್ಡೆ ಯಾವತ್ತೆ ತಿಳ್ಕೊಂಡಿದ್ದೀರಿ, ಈಗ ಇಷ್ಟು ಕಡಿಬೇಕತ್ರಿ. ಇಷ್ಟು ಮುಗಿತ್ರಿ ಅವತ್ತು ನಂಗೆ ಕತೆ. ಆಯ್ತು ರೀ, ಮತ್ತೊಂದು ಸ್ವಲ್ಪ ಬಿತ್ತೇವ್ರಿ. ನಾ ಖಾತಾ ಹಾಕ್ದೇವ್ರಿ. ನಮ್ಮ ಮಮ್ಮಿ ಬಿತ್ತಿತ್ರಿ, ನಮ್ಮ ಪಪ್ಪಾರ ಗಡೆ ಹೊಡ್ಲತ್ತೀರಿ. ಹಂಗೆ ಬಿತ್ತೇವ್ರಿ. ಆಯ್ತು, ಎಲ್ಲ ಬಿತ್ತದ ಆಯ್ತು ರೀ. ಟೈಮ್ ಒಂದು 6 ಆಗೈತೆ ರೀ ಟೈಮ್. ಅದಕ್ಕೆ ಬಿತ್ತದು ಬಿಟ್ಟೇವ್ರಿ. ಬಿತ್ತದು ಬಿಟ್ಟು ಎತ್ತುಗಳು ಸ್ವಲ್ಪ ಮೈಸತ್ತೇವ್ರಿ. ಮೈಸ್ ಹಂಗೆ ಟೈಮ್ ಒಂದು ಆಗೈತೆ ರೀ. ಫೈನಲಿ ನಾ ಬಂದು ನೋಡ್ರಪ್ಪ ನಮ್ಮ ಮನೆಗೆ. ಆಯ್ತು ನೋಡ್ರಪ್ಪ ಇವತ್ತಿನ ವ್ಲಾಗ್. ಬಾಯ್ ರಪ್ಪ ಎಲ್ಲರಿಗೆ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.